ಶರಣಂ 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 ತಂದೆ ಬಸವೇಶ, ಪಾಲಿಸುವ ನವರತ ತಂದೆ ಬಸವೇಶ, ಪಾಲಿಸುವ ನವರತ ತಂದೆ ಬಸವೇಶ. ಶರಣಂ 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 ತಂದೆ ಬಸವೇಶ, ಶರಣಂ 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 ತಂದೆ ಬಸವೇಶ, ಪಾಲಿಸುವ ನವರತ ಪಾಲಿಸುವ ನವರತ ತಂದೆ ಬಸವೇಶ. ಶರಣಂ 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 ತಂದೆ ಬಸವೇಶ. ಎಲ್ಲಿ ನೋಡಿದರಲ್ಲಿ ದುಷ್ಟ ಶ್ರೀಮಂತರ ಅಟ್ಟಹಾಸ, ಭ್ರಷ್ಟ ರಾಜಕಾರಣಿಗಳ ಒಡನಾಟ. ತಂದೆ ಶರಣು ಬಸವೇಶ್ವರ, ಕಣ್ಣು ತೆರೆದು ನೋಡು. ಬಡತನದಲ್ಲಿ ಸಿಕ್ಕು ಒದ್ದಾಡುತ್ತಿರುವ ಈ ಕಡು ಬಡವರ ಎತ್ತಿ ಕಾಪಾಡುವ ಭಾರ ನಿನ್ನದೇ ತಂದೆ. ಈ ಕಲಿಯುಗದಲ್ಲಿ ನನ್ನ ಅಣ್ಣ ಡಿಗ್ರಿ ಮುಗಿಸಿದ. ಇದ್ದೊಬ್ಬ ಅಣ್ಣ ಬಡತನೆಂಬ ಹೆಬ್ಬಂಡೆ ಹೊತ್ತು ನೊಂದು ಬೆಂದು ಹೋಗಿದ್ದಾನೆ. ಒಂದು ಕಡೆ ಬಡತನದ ಚಿಂತೆ ಆದರೆ ಇನ್ನೊಂದು ಕಡೆ ತಂಗಿಯ ಚಿಂತೆ, ಮತ್ತೊಂದು ಕಡೆ ಮನೆ ಬಿಟ್ಟು ಹೋದ ಅಣ್ಣನ ಚಿಂತೆ. ಚಿಂತೆ ಎಂಬ ಸಂತೆಯಲ್ಲಿ ರೊಕ್ಕವಿಲ್ಲದೆ ಕೈ ಕಟ್ಟಿ ಕುಳಿತಿರುವ ನನ್ನ ಅಣ್ಣನಿಗೆ ನೀನೇ ದಾರಿ ತೋರಿಸು ತಂದೆ.
ತಂಗಿ ಪವಿತ್ರ, ಪೂಜೆ ಆಯ್ತೇನಮ್ಮ?
ಆಯ್ತು ಬಾಣ, ಪ್ರಸಾದ ತೆಗೆದುಕೊಳ್ಳೋಣ.
ತಂಗಿ, ಹಗಲು ಇರಳು ಎನ್ನದೆ ಶ್ರೀ ಶರಣಬಸವೇಶ್ವರ ನಾಮಸ್ಮರಣೆ ಮಾಡುವೆಯಲ್ಲಮ್ಮ. ನಿಜವಾಗಲೂ ನಿನ್ನ ಭಕ್ತಿ ಮೆಚ್ಚಬೇಕಾದದ್ದು ತಂಗಿ, ಮೆಚ್ಚಬೇಕಾದದ್ದು.
ಶರಣ ಬಸವೇಶ್ವರ ಸ್ಮರಣೆಯೇ ನಮ್ಮ ಸ್ಮರಣೆಯಲ್ಲವೇನಣ್ಣ? ಸೃಷ್ಟಿಕರ್ತನೂ ಓನೇ, ಪ್ರಳಯಾಧೀಶನೂ ಓನೇ. ನೋಡೋಣ, ದೇವರ ಜ್ಞಾನವೇ ಈ ಬಡವರ ಪರಿಜ್ಞಾನ ಅಣ್ಣ.
ತಂಗಿ, ನೀ ಹೇಳುವ ಮಾತಿನಲ್ಲಿ ಅರ್ಥವಿದೆಯಮ್ಮ, ಅರ್ಥವಿದೆ. ಆದರೆ ಬಡತನದ ಬೇಗುದಿಯಲ್ಲಿ ಈ ಬಡ ಜೀವಿಗಳು ಸುಟ್ಟು ಕರಕಲಾಗುವುದನ್ನು ಕಂಡು ಕಾಣದಂತಿರುವ ಈ ಶರಣಬಸವೇಶ್ವರ ನಾಮಸ್ಮರಣೆ ವ್ಯರ್ಥವಲ್ಲವೇ ನಮ್ಮ, ವ್ಯರ್ಥವಲ್ಲವೇ?
ಏನು ಮಾಡೋದನ್ನ? ಪ್ರಸಾದವೇ ನಮ್ಮ ಹೊಟ್ಟೆಗೆ ಮೃಷ್ಟಾನ್ನವಾಗಿರುವಾಗ ಇನ್ನು ಆ ದೇವರನ್ನು ಸ್ಮರಣಿಸುವುದು ವ್ಯರ್ಥವೇನಣ್ಣ?
ತಂಗಿ ಪವಿತ್ರ, ನಿನ್ನ ಮಾತನ್ನು ಕೇಳುತ್ತಿದ್ದರೆ ನನ್ನ ಕರಳು ಹಿಂಡಿದಂತಾಗುತ್ತದೆ, ಹಿಂಡಿದಂತಾಗುತ್ತದೆ. ಬೆಳೆದು ನಿಂತ ತಂಗಿಯ ಕೊರಳಿಗೆ ಕರಿಮಣಿ ಸರ ಕಟ್ಟಿಸಲಿಕ್ಕಾಗದೆ, ತುತ್ತು ಅನ್ನವು ಹಾಕಲಿಕ್ಕಾಗದ ನಿರ್ಗತಿಕ ಪಾಪಿ ಅಮ್ಮ ಈ ನಿನ್ನ ಅಣ್ಣ ನಿರ್ಗತಿಕ ಪಾಪಿ.
ಅಣ್ಣ, ವಿಧಿ ಲಿಖಿತದಲ್ಲಿ ತಾಳಿಯ ಬದಲಾಗಿ ನೇಣು ಹಗ್ಗ ನೇತಾಡುತ್ತಿರುವಾಗ ಇನ್ನು ಯಾರೇನು ಮಾಡುವುದಣ್ಣ?
ತಂಗಿ ತಂಗಿ, ನುಡಿಯೆದಿರು ಈ ಮಾತನ್ನು. ಎಷ್ಟೇ ಕಷ್ಟ ಬಂದರೂ ಎದುರಿಸಿ ನಿನ್ನ ಮದುವೆ ಮಾಡುವುದು ನನ್ನ ಕರ್ತವ್ಯ. ಇದ್ದೊಬ್ಬ ತಮ್ಮನಂತೂ ಮನೆ ಬಿಟ್ಟು ಹೋದ. ಅಂದ ಹಾಗೆ ನಿನ್ನನ್ನು ಸಾಕು ಸಲುವ ಕರ್ತವ್ಯ ನನ್ನದಾಗಿದೆ ತಂಗಿ, ನನ್ನದಾಗಿದೆ.
ಅಣ್ಣ, ಪ್ರಸಾದವೇ ನಮ್ಮ ಹೊಟ್ಟೆಗೆ ಊಟವಾಗಿರುವಾಗ ಅಂತ ಪ್ರಸಾದ ಎಲ್ಲರಿಗೂ ಸಿಗುವುದಂಥದ್ದಲ್ಲಣ್ಣ. ಬಡತನದಲ್ಲಿ ಹುಟ್ಟಿದ್ದು ನಮ್ಮ ಅದೃಷ್ಟವಣ್ಣ, ಅದೃಷ್ಟ.
ಅಯ್ಯೋ ತಂಗಿ ತಂಗಿ, ಎಂಥ ಕಠೋರ ಮನಸ್ಸಮ್ಮ ನಿನ್ನದು, ಎಂಥ ಕಠೋರ ಮನಸ್ಸು. ಒಪ್ಪತ್ತು ಗಂಜಿ ಉಂಡು ಅಂಜಿ ನಡೆಯುವ ಸ್ಥಿತಿ ಬಂದಿರುವಾಗ ಉಕ್ಕಿದ ದುಃಖವನ್ನು ಮನದಲ್ಲಿ ನುಂಗಿ ಆನಂದದಿಂದ ಎಳುವೆಲ್ಲ ಬಡತನ ಸಿಕ್ಕಿತು ನಮ್ಮ ಪುಣ್ಯ ಅಂತ, ನಮ್ಮ ಪುಣ್ಯ ಅಂತ.
ಅಣ್ಣ, ಪಾಲಿಗೆ ಬಂದದ್ದು ಪಂಚಾಮೃತವಣ್ಣ.
ಅಯ್ಯೋ ವಿಧಿಯೇ, ಈ ನನ್ನ ತಂಗಿಯನ್ನು ಯಾವ ಪಾಪಕ್ಕಾಗಿ ಬಡತನವೆಂಬ ನರಕಕ್ಕೆ ನೂಕಿದೆ. ತಂಗಿ, ನಿನ್ನ ವಯಸ್ಸು ಚಿಕ್ಕದಾದರೂ ಮನಸ್ಸು ಮಾತ್ರ ಬಹಳ ವಿಶಾಲವಾದದ್ದು ತಂಗಿ, ಬಹಳ ವಿಶಾಲವಾದದ್ದು. ಹಾ ತಂಗಿ, ಹೊತ್ತಾಯಿತು. ನಾನು ಎಲ್ಲಿಯಾದರೂ ಕೂಲಿ ಹುಡುಕಿ ಕೂಲಿ ಕೆಲಸ ಮಾಡಿ ಪಗಾರ್ ತರ್ತೇನಮ್ಮ, ಪಗಾರ್ ತರ್ತೇನೆ. ಹಾ ತಂಗಿ, ನೀನು ಮನೆಗೆ ನಡಿಯಮ್ಮ.
ಅಣ್ಣ, ನಾನು ನಿನ್ನ ಜೊತೆಗೆ ಬರುವೆ ಅಣ್ಣ. ನನಗೂ ಒಂದು ಕೆಲಸ ಕೊಡಿಸಣ್ಣ.
ಬೇಡ ತಂಗಿ, ಬೇಡ. ನೀನು ದುಡಿಯುವುದು ನನ್ನ ಕಣ್ಣಾರೆ ನೋಡಲಾರೆ, ನೋಡಲಾರೆ. ಈ ನನ್ನ ಜೀವ ನೊಂದು ಬಿಡ್ತಾ ಇದೆ ತಂಗಿ, ನೊಂದು ಬಿಡ್ತಾ ಇದೆ. ಹಾ ತಂಗಿ, ನೀನು ಮನೆಗೆ ನಡಿಯಮ್ಮ.
ಆಯ್ತಣ್ಣ, ನಿನ್ನ ಮನಸ್ಸನ್ನು ನೋಯಿಸಲಾರೆ. ಹಾಗೆ ಬರುವಾಗ ಎಲ್ಲಿ ಆದರೂ ರೋಷಣ ಸಿಕ್ಕರೆ ಕರೆದುಕೊಂಡು ಬಾಣ.
ಆಯ್ತು ತಂಗಿ, ಕರೆದುಕೊಂಡು ಬರ್ತೇನೆ.
ತಂಗಿ ನನ್ನ ಜೀವದ ಸಿರಿ, ಪ್ರೀತಿ ಸಿರಿ, ಪ್ರೀತಿ.
ಒಂದು ಬಾರೊಂದಿಗೆ ಮನೆ ಸೇರಿಸು ದೇಗುಲ. ನೀನು ನವಿಲಾದರೆ ನಾನು ನವಿಲಾದರೆ ತಾಳಿಯ ಸರಿ. ತಂಗಿ ನನ್ನ ಜೀವದ ಸಿರಿ.
ಆಯ್ತು ಆಯ್ತು ತಂಗಿ, ಹೋಗಿ ಬರ್ತೇನೆ ನಾನು.
ಆಯ್ತಣ್ಣ, ಆದಷ್ಟು ಬೇಗ ಬಂದ್ಬಿಡು. ನನ್ನ ಅಣ್ಣ ಅನುಭವಿಸುತ್ತಿರುವ ಈ ಬಡತನದ ಬವಣೆಯನ್ನು ದೇವರೇ, ಈ ಬಡವರ ಪರದಾಟವನ್ನು ನೀನೇ ಪರಿಹಾರ ಮಾಡಬೇಕು.